ಮೂಲತಃ ನಂದು ಅಜ್ಞೇಯವಾದಿ ಮನೋಧರ್ಮ. ನಾನು ಯಾವುದನ್ನು ನನ್ನ ತರ್ಕಕ್ಕೆ ನಿಲ್ಕಲ್ವೋ ಅಥವಾ ನನ್ನ ಅನುಭವಕ್ಕೆ ಬರಲ್ವೋ ಅದನ್ನು ನಾನು ಸಾಧಾರಣವಾಗಿ ನಂಬಲ್ಲ. ಈ ಪ್ರಜ್ಞಾಯೋಗದ ಬಗ್ಗೆ ನನಗೆ ಗೊತ್ತಾದಾಗ ಅದೇ ರೀತಿಯ ನನ್ನಲ್ಲಿ ಒಂದು ಸ್ಕೆಪ್ಟಿಸಿಸಮ್ ಇತ್ತು.
ನನಗೆ ಮುಂಚೆ ಲೈಕ್ ಏನೇ ಮಾಡಬೇಕಂದ್ರೂ ಎಷ್ಟು ಆಂಕ್ಷಿಯಸ್ ಆಗ್ತಿದ್ದೆ ಅಂದರೆ I used to burst out into tears. ಆದರೆ ಈಗ ಏನು ಮಾಡೋದು, ಲೈಕ್ ಎಕ್ಸಾಮ್ ಬರೆಯೋದು ಅಥವಾ ಸ್ವಿಮ್ಮಿಂಗ್ ಕಾಂಪಿಟೇಷನ್ಸ್ ಅಟೆಂಡ್ ಮಾಡೋದು, ಅದರಲ್ಲೆಲ್ಲ ಐಲ್ ಬಿ ಸೋ ಕಾಮ್.
ಈಗ ತಾನೇ ನೀವು ನೋಡಿದ್ದೀರಾ, ಎಷ್ಟೊಂದು ಜನ ಮಕ್ಕಳು ಬ್ಲೈಂಡ್ ಫೋಲ್ಡ್ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ. ಬ್ಲೈಂಡ್ ಫೋಲ್ಡ್ ಆಕ್ಟಿವಿಟಿ ಇಂದ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಅವರು ಅವರ ಇಂಟ್ಯೂಟಿವ್ ಎಬಿಲಿಟಿನ ಆಕ್ಸೆಸ್ ಮಾಡ್ತಾ ಇದ್ದಾರೆ ಅವರು. ಬಟ್ ಬ್ಲೈಂಡ್ ಫೋಲ್ಡ್ ಆಕ್ಟಿವಿಟಿ ಈ ಪ್ರೋಗ್ರಾಮ್ದು ಗೋಲ್ ಅಲ್ಲ.
ಪ್ರಜ್ಞಾಯೋಗದಲ್ಲಿ ಭಾಗವಹಿಸಿದ ಮಕ್ಕಳು ಬಹಳ ಚಮತ್ಕಾರಗಳನ್ನೇ ಮಾಡ್ತಾರೆ. ಈ ಚಮತ್ಕಾರ ಹೇಗೆ ಸಾಧ್ಯ ಆಗತ್ತೆ ಅನ್ನೋದು ಮೊದಲನೇದು.
ಈ ಮಕ್ಕಳು ಪ್ರಜ್ಞಾಯೋಗದಲ್ಲಿ ಕಣ್ಣು ಮುಚ್ಕೊಂಡು ಓದ್ಬೋದು, ಮುಂದೆ ಏನಾಗತ್ತೆ ಅನ್ನೋದನ್ನೆಲ್ಲ ಭವಿಷ್ಯವನ್ನು ಹೇಳ್ಬೋದು. ಇದು ಮಾಡ್ತಾ ಇದ್ದಾರೆ. 1 ಲಕ್ಷಕ್ಕಿಂತ ಹೆಚ್ಚು ಮಕ್ಕಳಿಗೆ ಇದರಲ್ಲಿ ನಾವು ಟ್ರೈನಿಂಗು ಕೊಟ್ಟಿದ್ದೀವಿ ಈಗಾಗಲೇ.
21, 1, apple cup.
ಅವನ ಏಜ್ ಗ್ರೂಪ್ ಮಕ್ಕಳನ್ನ ಬಿಟ್ಟರೆ ಬೇರೆಯವ್ರು ಯಾರ ಜೊತೆಗೆ ಬೆರೀತಾ ಇರಲಿಲ್ಲ. ಒಂದು ಚಿಕ್ಕ ಸೌಂಡ್ ಆದ್ರೂ ಅದು ಅವನಿಗೆ 10 ಪಟ್ಟು ಜಾಸ್ತಿ ಕೇಳಿಸ್ತಾ ಇತ್ತು. ಸೊ ಹೆದರೋದು ತುಂಬ, ಯಾವಾಗಲೂ ಅವನಿಗೆ ಆ್ಯಕ್ಟಿವಿಟೀಸಲ್ಲಿ ನಾವು ಎಂಗೇಜ್ ಮಾಡಿಕೊಂಡು ಇಡಬೇಕಾಗ್ತಾ ಇತ್ತು. ಅವನು 3 ದಿನದಲ್ಲೇ ಇಷ್ಟೊಂದು ಅವನಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಆಯಿತು ಅಂದರೆ ನಾನು ಅದನ್ನು ನನಗೆ ನಂಬಲಿಕ್ಕೆ ಆಗಲಿಲ್ಲ.
ಭುವನ್ ನಮ್ಮ ಜೊತೆ ಇದ್ದಾನೆ, ಅವನು ಪ್ರಜ್ಞಾಯೋಗದ ಸ್ಟೂಡೆಂಟ್. ಭುವನ್, ಇವಾಗ ನಾನು ಈ ಭಾಗದಲ್ಲಿ ಏನ್ ಬರಿತೀನೋ ನೀನು ಬ್ಲೈಂಡ್ ಫೋಲ್ಡ್ ಹಾಕೊಂಡು ಆ ಕಡೆ ಬರಿಬೇಕು. ಬ್ಲೈಂಡ್ ಫೋಲ್ಡ್ ಹಾಕೋ. Very good.
ಕೆಲವೊಂದು ಮಕ್ಕಳು ಬಂದ್ಬಿಟ್ಟು ಹೇಳಿದ್ದಾರೆ, ಅವ್ರಿಗೆ ತುಂಬ ಕಾನ್ಫಿಡೆನ್ಸೇ ಇರ್ತಾ ಇರಲಿಲ್ಲ. ಇವಾಗ ಪ್ರಜ್ಞಾಯೋಗ ಮಾಡಾದ್ಮೇಲೆ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ. ಎಲ್ಲ ಜನಗಳ ಜೊತೆ ಮಾತಾಡೋಕ್ಕೆ ಅವ್ರು ಭಯ ಆಗಲ್ಲ. ಕೆಲವು ಮಕ್ಕಳು ಎಕ್ಸಾಮ್ ಹೆದರ್ಕೊಳ್ಳೋರು, ಎಕ್ಸಾಮ್ ಆಂಗ್ಸೈಟಿ ಫಿಯರ್. ಬಟ್ ಪ್ರಜ್ಞಾಯೋಗ ಮಾಡಾದ್ಮೇಲೆ ಈ ಆಂಗ್ಸೈಟಿ ಫಿಯರ್ ಎಲ್ಲ ಹೋಗಿದೆ.
ಈ ಪ್ರಜ್ಞಾಯೋಗ ಏನು ಮಾಡ್ತು ಅಂದರೆ ಇಂಟ್ರೆಸ್ಟ್ ತರಿಸ್ತು, ಓದಬೇಕು ಓದಬೇಕು ಅಂತ. ಸೊ ಹಾಗೆ ವಿತ್ ಪ್ರಾಕ್ಟೀಸ್ ಆ್ಯಂಡ್ ಪ್ರಿಪರೇಷನ್ ನಾನು ತುಂಬ ಆ್ಯಾವ್ರೇಜಾಗಿ ಮಾರ್ಕ್ಸ್ ತೆಗಿತಿದ್ದೆ. ಆದರೆ ಅಟ್ my annual exams ನಾನು ಕ್ಲಾಸ್ ಸೆಕೆಂಡ್ ಟಾಪರ್ ಆದೆ.
ಇದರಿಂದ ಬಹಳಷ್ಟು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಬಹಳಷ್ಟು ಲಾಭಗಳಿದೆ. ಬುದ್ಧಿ ಚುರುಕಾಗತ್ತೆ, ಶರೀರ ಒಳ್ಳೆ ವಜ್ರಕಾಯವಾದಂಗೆ ಆಗತ್ತೆ.
3.14.
159.
ಸೊ ಗುರುದೇವ್ ಏನಿದ್ದಾರಲ್ಲ, 5ರಿಂದ 18 ವರ್ಷ ಮಕ್ಕಳು ಏನಿದ್ದಾರಲ್ಲ, ಅವರಿಗೊಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಕೊಟ್ಟಿದ್ದಾರೆ. ಆ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಇಂಟ್ಯೂಟಿವ್ ಎಬಿಲಿಟಿ ಏನಾದರೂ ಡೆವಲಪ್ ಆಗ್ತದೆ. ಅದರಿಂದ ಕಾನ್ಸಂಟ್ರೇಷನ್ನು, ಹಿಂದಡಿಗೆ ಮೆಮರಿ ಪವರು, ಕಾನ್ಫಿಡೆನ್ಸು, ಫಿಯರ್ಲೆಸ್ನೆಸ್ಸು ಇದೆಲ್ಲ ಇನ್ಕ್ರೀಸ್ ಆಗ್ತದೆ.
ಇದೆಲ್ಲ ನೋಡಿದಾಗ ನನಗೆ ನಿಜವಾಗ್ಲೂ ಇದರಲ್ಲಿ ಏನೋ ಒಂದು ಇದೆ, ನನಗದು ಸಿಗ್ತಾ ಇಲ್ಲ, ಏನೋ ಒಂದು ಟ್ರಿಕ್ ಇದೆ, ಏನೋ ಒಂದು ಮೋಸ ಇದೆ, ಅದನ್ನು ಹುಡುಕಬೇಕು ಅನ್ನೋ ಧರ್ಮದಿಂದನೇ ನಾನು ಇದನ್ನು ನೋಡಿದ್ದೀನಿ. ಆದರೆ ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ನಿಜವಾಗ್ಲೂ ಪ್ರಜ್ಞಾಯೋಗದಿಂದ ಸಂಪೂರ್ಣವಾಗಿ ನೀವು ವ್ಯಕ್ತಿಯನ್ನು ಬದಲಾವಣೆ ಮಾಡಬಹುದು. ಒಂದು ಮಗುವಿನ ಸಂಪೂರ್ಣ ಬದಲಾವಣೆ ಇದರಿಂದ ಸಾಧ್ಯ ಆಗುತ್ತೆ.